ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದಾಗಿ ಹೆಸರು, ಮೆಕ್ಕೆಜೋಳ, ಈರುಳ್ಳಿ, ಸೂರ್ಯಕಾಂತಿ ಬೆಳೆಗಳು ಅಧಿಕ ತೇವಾಂಶದ ಹಿನ್ನೆಲೆ ಬೆಳೆಗಳೆಲ್ಲವೂ ಕೂಡ ಕೆಂಪು ಬಣ್ಣಕ್ಕೆ ತಿರುಗಿದೆ. ಅಧಿಕ ತೇವಾಂಶದ ಹಿನ್ನೆಲೆಯಲ್ಲಿ ಬೆಳೆ ಕೊಳೆತಾ ಇದೆ. ಬೆಳೆಗೆ ಮೇಲ್ ಗೊಬ್ಬರ ಹಾಕಲು ಯೂರಿಯಾ ಗೊಬ್ಬರ ಸಿಗದೆ ಮೆಕ್ಕೆಜೋಳ, ಹೆಸರು, ಈರುಳ್ಳಿ, ಸೂರ್ಯಕಾಂತಿ ಬೆಳೆ ನಾಶವಾಗ್ತಾ ಇದೆ. ಬೆಳೆಯು ಕಾಳು ಕಟ್ಟುವ ಹಂತದಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಕೊಪ್ಪಳ ಜಿಲ್ಲೆಯಲ್ಲಿ ಮುಂಗಾರು ಮಳೆಯು ವಾಡಿಕೆಗಿಂತ ಮಳೆ ಹೆಚ್ಚಳವಾಗಿದೆ. ಸಣ್ಣ ರೈತರು ದೊಡ್ಡ ರೈತರಿಂದ ಬಿತ್ತನೆಗಾಗಿ ಸಾಲ ಪಡೆದು ಬಿತ್ತನೆ ಮಾಡಿದ್ದಾರೆ. ಈಗ ರೈತರು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳು ಕಳೆದ ತಿಂಗಳಿನಿಂದ ನಿರಂತರ ಮಳೆಯಿಂದಾಗಿ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಅಲ್ಲದೆ ಜಿಲ್ಲೆಯ ರೈತರಿಗೆ ಒಂದು ಕಡೆ ಮಳೆ, ಮಳೆಯ ಮಧ್ಯೆ ಬೆಳೆಗೆ ಮೇಲು ಗೊಬ್ಬರವನ್ನ ಹಾಕಲು ಯೂರಿಯಾ ಗೊಬ್ಬರದ ಕೊರತೆಯಿಂದ ಐದು ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ಬೆಳೆಗಳಿಗೆ ಸರ್ಕಾರ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ರೈತರ ಭೂಮಿಯಲ್ಲಿ ಬೆಳೆ ಸಮೀಕ್ಷೆ ಮಾಡಿ ರೈತರಿಗೆ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಸೂಕ್ತ ಪರಿಹಾರ ಕೊಡಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹ ಮಾಡಿದ್ದಾರೆ. ಇಷ್ಟೆಲ್ಲ ಬೆಳೆಗಳು ಹಾಳಾದ್ರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೊಪ್ಪಳ ಜಿಲ್ಲೆಗೆ ನಯ ಪೈಸೆ ಅನುದಾನ ಬಿಡುಗಡೆ ಮಾಡಿಲ್ಲ. ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಹಾಗೂ ಸಿಎಂ ಆರ್ಥಿಕ ಸಲಹೆಗಾರ ಯಲಬುರ್ಗಾ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ರೈತರ ಬೆಳೆ ನಾಶವಾದ ವಿಚಾರವಾಗಿ ಯಾರೊಬ್ಬರು ಕೂಡ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಮಾತನಾಡಿಲ್ಲ. ಜಿಲ್ಲೆಯ ಸಚಿವರು, ಶಾಸಕರು ಸಭೆಯಲ್ಲಿ ಚರ್ಚೆ ಮಾಡಿ ಬೆಳೆ ಹಾಳಾದ ರೈತರಿಗೆ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಬೆಳೆ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕು ಅಂತ ಆಗ್ರಹಿಸಿದ ಬಿನ್ನಾಳ ರೈತ ಬಸವಂತಪ್ಪ, ಇನ್ನೋರ್ವ ರೈತ ಬಸವರಾಜ ಚಿತವಾಡಗಿ ಸೂಕ್ತ ಪರಿಹಾರ ಕೊಡಬೇಕು, ಪರಿಹಾರ ಕೊಡದೆ ಹೋದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಒಂದೇ ಬಾಕಿ ಉಳಿದಿದೆ ಅಂತ ಆಗ್ರಹಿಸಿದ್ದಾರೆ.
ಗದಗ ಜಿಲ್ಲೆಯಲ್ಲಿ ಇವತ್ತು ಎಚ್ ಕೆ ಪಾಟೀಲ್ ಸಾಹೇಬರು ಇವತ್ತು ಸರ್ವೆ ಮಾಡಿ ಎಲ್ಲ ಕಡೆ ಅಧಿಕಾರಿಗಳ ಸರ್ವೆ ಹಚ್ಚಿ ಅವರು ಒಂದು ಸರ್ವೆ ಮಾಡಿ ಬೆಳೆ ರೈತರಿಗೆ ಬೆಳೆ ಹಾಳಾದದ್ದು ಆ ಪರಿಹಾರ ಕೊಡಂತ ಅರ್ಜಿ ತೊಗೊಳಕತ್ತಾರ. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಿ ಎಂ ಮುಖ್ಯಮಂತ್ರಿ ಅವರು ಇವತ್ತು ಒಂದು ಹತ್ತು ಪೈಸೆ ಕೊಪ್ಪಳ ಜಿಲ್ಲೆಗೆ ಅನುದಾನ ಕೊಟ್ಟಿಲ್ಲ. ಆಮೇಲೆ ಇವತ್ತು ಉಸ್ತುವಾರಿ ಮಿನಿಸ್ಟ್ರುನು ಶಿವರಾಜ್ ತಂಗಡಗಿಯಾರು ಏನು ಹತ್ತು ಪೈಸೆ ಏನು ಅಲ್ಲಿ ಅಧಿವೇಶನ ಮಾತಾಡಿ ಹತ್ತು ಪೈಸೆ ಅನುದಾನ ತಂದಿಲ್ಲ. ಈಗ ಎಲ್ಲ ಏನಾಗ್ಯಾವ ಅಂದ್ರ ಒಂದ್ ಕಡೆ ಬೆ ಹೆಸರು ಬೆಳೆ, ಆಮೇಲೆ ಮೆಕ್ಕೆಜೋಳ ಎಲ್ಲ ಹಾಳಾಗ್ಯಾವು. ಇವು ಇನ್ನೊಂದು ಕಡೆ ಬೆಳೆ ಹಾಳಾಗ್ಯಾವ, ಇನ್ನೊಂದ್ ಕಡೆ ಯೂರಿಯಾ ಗೊಬ್ಬರ ಸಿಗ್ಲಾರ್ಕನು ಬೆಳೆ ಹಾಳಾಗಿ ಕೆಂಪಾಗಿ ಹಾಳಾಗಿದ್ದವು. ನೋಡ್ರಿ, ಒಂದು ಆರು ಎಕರೆ ಒಂದು ಹೆಸರು ಮಿಷನ್ ಕಟೋ ಮಿಷನ್ ಹಾಕ್ಸಿನಿ ಅಂದ್ರ ಒಂದ್ ಪ್ಯಾಕೆಟ್ ಸತ್ಯ ಆಗಿಲ್ಲ, ಪ್ಯಾಕೆಟ್ ಸತ್ಯ ಆಗಿಲ್ಲ, ಅವು ಲಡ್ ಬಡದ್ ಹಾಳಾಗಿದ್ದವು. ಎಷ್ಟು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗೈತಿ ಖರ್ಚಾಗೈತಿ ಪಲ್ಯಕ್ಕೆ ಹಾಕಿ ಅಂತ ಬಿಡಿಸಿ ಅಂತೀವಂತ ಪಲ್ಯಕ್ಕೂ ಇಲ್ಲ, ಪಚಡಿಗಿಲ್ಲ, ಯಾವುದೇ ಇಲ್ಲ. ಹಾಳಾಗಿ ರೈತರಿಗೆ ಸಾಲ ಮಾಡಿ ಮೂವ ಎಕರೆಗೆ ಒಂದು ಮೂವ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಹಾಳಾಗ್ಯಾರ. ಅಟ್ಲೀಸ್ಟ್ ಒಂದ್ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಉಳಿಸ್ಬೇಕು. ಹೊರಗೆ ಕೈ ಸಾಲ ಮಾಡಿ ಬಿಟ್ಟಾರ. ಆ ಕೈ ಸಾಲ ಮಿತಿ ಸಾಲಗಾರಿಗೆ ಕಳು ಕಳುವಿಲಿ ಅಡ್ಡಾಡಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಈಗ ಏನಿದ್ರು ಇದು ಶೀಘ್ರದಲ್ಲಿ ಈಗ ಅದನ್ನ ಒಂದು ಸಿ ಎಂ ಮುಖ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನ ಒಂದು ಅನುದಾನ ನಮ್ಮ ಕೊಪ್ಪಳ ಜಿಲ್ಲಾಕ್ ಬಿಡುಗಡೆ ಮಾಡ್ಬೇಕು. ಇವತ್ತ ಶಿವರಾಜ್ ತಂಗಡಿಗೆ ಅವರು ಅವ್ರಾದ್ರೂ ಇವತ್ತು ಅಲ್ಲಿ ಅದ್ ಇವ್ರಿಗೆ ಸೇಮ್ ಸ ಮಾತಾಡಿ ಆ ಅನುದಾನ ಹಾಕ್ಸ್ಕೊಂಬಂದು ಪರಿಹಾರ ಒಂದ್ ಬೆಳೆ ಪರಿಶೀಲನೆ ಮಾಡಿ ಕೊಡಂತ ವ್ಯವಸ್ಥೆ ಆಗ್ಬೇಕು. ಇಲ್ಲಿ ಸ್ಥಳೀಯ ಶಾಸಕ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಅವ್ರಾದ್ರೂ ನಮ್ಗೆ ಅನುದಾನ ತರಂತ ವ್ಯವಸ್ಥೆನ ಒಟ್ಟರು ಸೇರಿ ನಮ್ಗೆ ಏನೇ ಅಲ್ಲಿ ಕೊಪ್ಪಳ ಜಿಲ್ಲಾಕ್ಕೆ ಅನುದಾನ ತಂದು ರೈತರಿಗೆ ಕಣ್ಣೀರು ಒರ್ಸಂತ ಕೆಲಸ ಮಾಡ್ಬೇಕು ಹೊರತಾಗಿ ಅವ್ರ ರೈತರ ಕಣ್ಣು ಅವ್ರು ಒರ್ಸ್ಲಿಲ್ಲ ಅಂದ್ರೆ ಇಲ್ಲಿ ಹೆಚ್ಚಿನ ರೀತಿಯಾಗ ಆತ್ಮಹತ್ಯೆ ಮಾಡ್ಕೊಳಂತ ಅಷ್ಟ ಬಾಕಿ ಉಳಿತೈತಿ ರೈತರದ್ದು. ಈಗ ಶೀಘ್ರದಲ್ಲಿ ಇವನ್ನ ಅನುದಾನ ತರ್ಬೇಕ ಅಂತ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಇದು ನಾನು ಮನವಿ ಮಾಡ್ಕೊಂತೀನಿ, ಆಗ್ರಹಿಸಿದಿಲ್ಲ ನಾನು.
ನಮ್ದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ, ಭಾಳ ಸಮಸ್ಯೆ ಆಗೈತ್ರಿ. ಮತ್ತೆ ಮ- ಮತ್ತೆ ಕಸ್ತ ಎಣ್ಣೆ ಹೊಡೆದು ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತೆ ಮಳೆ ಬ- ಹೆಚ್ಚುವರಿ ಆಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೋಂಜಾಳ ಹಾಕಿವ್ರಿ, ಗೋಂಜಾಳ ಬೆಳ್ಸಿ ಬಂದು ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿವ್ರಿ, ಎಲ್ಲ ಕಟಾವು ಬಂದುದು ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟೋಗತ್ತೆ. ಉಡ್ಡಿ ಆಗಿ ಆಗಿ ಉದ್ರೇವ್ರಿ, ಆಗ ಉದ್ರೇವ್ರಿ, ಮಂಕು ರೋಗನು ಸೇರಿ ಬಿಟ್ಟೈತ್ರಿ. ಏನೋ ರೈತರಿಗೆ ಏನೋ ಸವಲತ್ತು ಸಿಗಲ್ರಿ ಇದಕ್ಕೆ. ಏನು ಪರಿಹಾರನೇ ಇಲ್ರಿ. ಎಲ್ಲ ನಾಶ ಆಗಕ್ಕಿಂತವ್ ಎಲ್ಲ ಒಂದು ಬೆಳೆನೂ ಚೆನ್ನಾಗಿಲ್ರಿ ಈ ವರ್ಷ. ಮಳೆಲಿಂದ ಭಾಳ ಆತಂಕ್ರಿ, ಮಳೆ ಆಗಿನ ಬರಗಾಲ ನಮ್ಗೆ.
ನಮ್ಮ ಸಮಸ್ಯೆ ನೋಡ್ರಿ ಸರ, ಮಳಿ ಜಗ್ಗ ಆಗಿ ಆಗಿ ಹೆಸರು ಎಲ್ಲ ಲಾಸ್ ಆಗ್ಬಿಟ್ಟಿರಿ ಸರ. ಏನು ಎಲ್ಲ ಕೊಳತು ಹೋಗ್ಬಿಟ್ವು. ಮತ್ತೆ ಈ ಎಕರೆಕ ಒಂದ್ ಪ್ಯಾಕೆಟ್ ಸತಿ ಆಗಲ್ವ ರೀ, ನಾಲ್ಕು ನಾಲ್ಕು ಸೇರ್ ಬರ್ತಾವ್ರಿ ಸರ. ಏನ್ ಮಾಡಕ್ರಿ, ರೈತರು ಎಲ್ಲ ಕಂಗಾಲ್ ಆಗ್ಯಾರ. ಮತ್ತೆ ರೈತರು ಉರ್ಲ್ ಹಾಕ್ಯಣದು ಎಣ್ಣೆ ಕುಡಿಯೋದು ಒಂದು ಉಳ್ದೈತ್ರಿ. ಏನ್ ಭಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ ಸರ. ಅದಕ್ಕೆ ನಮ್ಗ ಪರಿಹಾರ ಕೊಡ್ಬೇಕ್ರಿ ಸರ. ಒಂದ ಅಲ್ರಿ, ಮೆಕ್ಕೆಜೋಳ ಸತಿ ಲಾಸ್ ಆಗ್ಯಾವು. ಮೆಕ್ಕೆಜೋಳನು ಎಲ್ಲ ಬೆಳ್ಳಗಾಗಿ ಒಣಗಾಕ್ ಹತ್ತಿ ಬಿಟ್ಟವ್ರಿ ಸರ್. ಮಳಿ ಹೆಚ್ಚಾಗ್ಬಿಡತಿ, ಜಗ್ಗ ಮಳಿ ಆಗಿ ಆಗಿ ರೈತರು ಒಟ್ಟ ಏನು ಮಾಡಾಕ ದಾರಿ ಇಲ್ರಿ ಸರ. ಅದಕ್ಕ ನಮ್ಗ ಪರಿಹಾರ ಕೊಡ್ಬೇಕು, ಇಲ್ಲ ವಿಮಾ ಕೊಡ್ಬೇಕು. ಏನ್ ಮಾಡ್ತೀರಿ ಅದಕ್ಕೆ ದಾರಿ ತೋರ್ಸ್ರಿ ಸರ. ನಮಗ ಏನು ಮಾಡಕ್ ಆಗಲ್ರಿ ಸರ.